ಪ್ರತಿ ವರ್ಷ ಉತ್ತರ ಕರ್ನಾಟಕದ ಸುವರ್ಣಸೌಧದಲ್ಲಿ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗ್ತದೆ. ಅದೇ ರೀತಿ ಈ ವರ್ಷ ಕೂಡ ಚಳಿಗಾಲ ಅಧಿವೇಶನ 9ನೇ ತಾರೀಕಿಗೆ ಪ್ರಾರಂಭ ಆಗ್ತಾ ಇದೆ. ನಾವು ಪ್ರತಿ ಸಾರಿನೂ ಸುವರ್ಣ ಸೌಧದ ಮುಂದೆ ಹೋರಾಟ ಮಾಡ್ತೇವೆ. ಉತ್ತರ ಕರ್ನಾಟಕದ ನೂರಾರು ವಿಚಾರಗಳನ್ನ ಇಟ್ಕೊಂಡು ಹಲವಾರು ಹೋರಾಟಗಾರರು ಹೋರಾಟ ಮಾಡೋದು, ಅದು ಕೇವಲ ಪತ್ರಿಕೆಯಲ್ಲೇ ಮತ್ತೆ ಪೊಲೀಸರ ಜೊತೆಗೆ ತಿಕ್ಕಾಟ ಜಗಳಾಟ, ಅಲ್ಲಿ ವಿಧಾನಸೌಧದಲ್ಲಿ ಅವ್ರದೇ ಆಗಿರುವಂತ ಡಾಮ್ರಾಟ ಆಡಿ ಸಂಪೂರ್ಣ ಅಧಿವೇಶನ ಸರ್ವನಾಶ ಮಾಡ್ತಾರೆ. ಈ ಬಾರಿ ಮತ್ತೆ ಅದೇ ರೀತಿ ಅವರವರ ಪಕ್ಷದ ಅಸ್ತಿತ್ವಕ್ಕಾಗಿ ಈ ಅಧಿವೇಶನವನ್ನ ಹಾಳು ಮಾಡ್ತಾರೆ ಅನ್ನೋದು ನಮ್ಗೆ ಅತ್ಯಂತ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ಸಾರಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಕೃಷ್ಣಾ ವಿಷಯದಲ್ಲಿ ಕಳೆದ 5-6 ವರ್ಷಗಳಿಂದ ಕಾಮಗಾರಿ ಸಂಪೂರ್ಣ ನಿಂತೋಗಿದೆ. ಅದಕ್ಕೆ ಕೇಂದ್ರ ಸರ್ಕಾರದ ಅನುದಾನ ಬರ್ತಾ ಇಲ್ಲ, ರಾಜ್ಯ ಸರ್ಕಾರದ ಕೂಡ ಅನುದಾನ ಸಿಗ್ತಾ ಇಲ್ಲ. ಆ ಭಾಗದಲ್ಲಿ ದೊಡ್ಡ ದೊಡ್ಡ ತೆಗ್ಗುಗಳು ನಾಟ್ಯಾರೆ, ಅಲ್ಲಿ ದನ ಬಿದ್ದು, ಜಾನುವಾರು ಬಿದ್ದು, ಜನ ಬಿದ್ದು ಸಾಕಷ್ಟು ಅನಾಹುತ ಆಗ್ತಾ ಇದೆ. ರಾಜ್ಯ ಸರ್ಕಾರ ಇನ್ ಕಣ್ಣು ಮುಚ್ಕೊಂಡು ಕುಂತದ. ಅಲ್ಲಿ ಹೋಗಿ ಆ ಕಾಮಗಾರಿ ಪ್ರಾರಂಭ ಮಾಡ್ತಾರೆ, ಅದಕ್ಕೊಂದು ಹೋರಾಟ ಮಾಡ್ಬೇಕು ಅನ್ನುವಂಥ ದೊಡ್ಡ ಚಿಂತನೆ ಇವತ್ತು ಪ್ರಾರಂಭ ಆಗಿದೆ. ಮಹದಾಯಿ ಕಳೆದ 4 ದಶಕಗಳಿಂದ ನಿರಂತರವಾಗಿ ಹೋರಾಟ ನಡೀತಾ ಇದೆ. ನಾವೆಲ್ಲ 2014ರಿಂದ ಇಲ್ಲಿವರೆಗೆ ಪ್ರತಿದಿನ ಹೋರಾಟ ಮಾಡ್ತಾ ಬಂದ್ರು ಕೂಡ ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ಹಾಕಿದ್ರು, ಕಾಂಗ್ರೆಸ್ನವರು ಬಿಜೆಪಿ ಮೇಲೆ ಹಾಕಿದ್ರು. ಇಬ್ರು ಕೂಡ ಕಡೆಗೆ ಕೋರ್ಟಲ್ಲಿ ಇತ್ಯರ್ಥ ಆಗ್ಲಿ, ಮಹದಾಯಿ ವಿಚಾರದಾಗ ನಾವು ರಾಜಕಾರಣ ಮಾಡಲ್ಲ ಅಂದ್ರು. ಅಲ್ಲಿ ಕೋರ್ಟಲ್ಲಿ ಮಹದಾಯಿ ವಿಚಾರವಾಗಿ ಇತ್ಯರ್ಥ ಆಗಿ ಕಳೆದ 4 ವರ್ಷ ಆದ್ರೂ ಕೂಡ ಇವತ್ತಿಗೆ ಪ್ರಹ್ಲಾದ್ ಜೋಶಿ ಅವರು ಒಂದು ರೀತಿ ಹೇಳಿಕೆಯನ್ನು ಕೊಡ್ತಾರೆ, ಅದೇ ರೀತಿ ಕಾಂಗ್ರೆಸ್ನವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ನಿಮಗೆ ಗೊತ್ತಿರುವ ಹಾಗೆ ಈಗ ತಮ್ನಾರ್ ವಿದ್ಯುತ್ ಯೋಜನೆ ಹೈ ಟೆನ್ಷನ್ ವೈರ್ ಏನು 400 KV ಎಳಿತಾ ಇದ್ದಾರೆ. ಅದರ ಮಧ್ಯದಲ್ಲಿ ಎರಡು ಅಭಯಾರಣ್ಯಗಳ ಇದ್ರೂ ಕೂಡ ಅದರ ಮಧ್ಯದಲ್ಲೇನೆ ಇವತ್ತು ಕಾಮಗಾರಿಯನ್ನ ಪ್ರಾರಂಭ ಮಾಡ್ಯಾರ ಕೇಂದ್ರ ಸರ್ಕಾರ. ಗೋವಾ ಬಾರ್ಡರ್ದಿಂದ ವರ್ಕ್ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಈಗ ಕರ್ನಾಟಕದ ಬಾರ್ಡರ್ ಬಂದ ಮೇಲೆ ನಮ್ಮಲ್ಲಿ ಕಾಮಗಾರಿ ಅವರು ಪ್ರಾರಂಭ ಮಾಡಬಾರದು. ಅದಕ್ಕಿಂತ ಪೂರ್ವದಲ್ಲಿ ಕಳಸಾ ಬಂಡೂರಿಗೆ ಕೇಂದ್ರ ಸರ್ಕಾರ ಒಪ್ಪಿಗೆ ಪತ್ರ ಕೊಟ್ಟ ಮೇಲೇನೆ ರಾಜ್ಯ ಸರ್ಕಾರ ಆ ವಿಷಯವಾಗಿ ಅರಣ್ಯ ಕಟಾವು ಮಾಡಲಿಕ್ಕೆ ಪ್ರಾವಿಷನ್ ಕೊಡಬೇಕಿಲ್ಲ ಅಂದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಅನಿವಾರ್ಯ ಆಗ್ತದೆ ಅಂತ ಹೇಳಿ ಇಚ್ಛೆ ಪಡ್ತೀನಿ.
ಉತ್ತರ ಕರ್ನಾಟಕದಲ್ಲಿ ಹುಬ್ಬಳ್ಳಿಯಲ್ಲಿ IT BT ಎರಡು ಕಟ್ಟಡಗಳನ್ನು ಕಟ್ಟಿದ್ರು. ನಮ್ಮ ಭಾಗದ 50% ಇವತ್ತು ಯುವಕರು ಬೆಂಗಳೂರಲ್ಲಿ IT ಉದ್ಯೋಗಕ್ಕಾಗಿ, ಕೆಲಸಕ್ಕಾಗಿ ಹೋಗ್ತಾರೆ. ಈ ಭಾಗದಾಗ ಇಷ್ಟೊಂದು ತಾರತಮ್ಯ, ಬರೇ ಬೆಂಗಳೂರು ಅಂತಾರೆ. ಬರೀ ಯಾವ ವಿಷಯ ಕೇಳಿದ್ರು, ಕಾರ್ಖಾನೆಗಳು ಕೇಳಿದ್ರೆ ಬೆಂಗಳೂರು ಅಂತಾರೆ, IT BT ಕೇಳಿದ್ರೆ.